ಹಿಂದೂ ಮುಸ್ಲಿಮರು ಮದುವೆ ಆಗಬಾರದು ಮತಾಂತರ ಮಾಡಿಕೊಳ್ಬಾರ್ದು ಅನ್ನುವುದಕ್ಕೆ ಮತಾಂತರ ನಿಷೇಧ ಕಾಯ್ದೆಗೆ ಅವ್ರ ಹೆಸರಿಡೋದೇನಪ್ಪಾ ಅಂದ್ರೆ ಧಾರ್ಮಿಕ ಸ್ವಾತಂತ್ರ್ಯ ಕಾಯ್ದೆ ಅಂತ ಮಾಡೋದು ನಿಷೇಧ ಹೆಸರಿಡೋದು ಸ್ವಾತಂತ್ರ್ಯ ಅಂತ ಅದೇ ರೀತಿ ವರ್ಕ್ ತಿದ್ದುಪಡಿ ಕಾಯ್ದೆಗೆ ಅವರು ಇಟ್ಟಿರೋ ಹೆಸರೇನಪ್ಪ ಅಂತಂದ್ರೆ ಯೂನಿಫೈಡ್ ವರ್ಕ್ ಮ್ಯಾನೇಜ್ಮೆಂಟ್ ಎಫಿಷಿಯನ್ಸಿ ಎಂಪವರ್ಮೆಂಟ್ ಡೆವಲಪ್ಮೆಂಟ್ ದಕ್ಷತೆ ಹೆಚ್ಚಿಸುವ ಅಭಿವೃದ್ಧಿ ಮಾಡುವ ನಿರ್ವಹಣೆ ಚೆನ್ನಾಗಿ ಮಾಡುವ ಕಾಯ್ದೆ ಅಂತೇಳಿ ಅದನ್ನ ಅಷ್ಟು ಸೇರಿಸಿದ್ರೆ ಯು ಎಂಇಡಿ ಉಮೀದ್ ಅಂತ ಆಗುತ್ತೆ ಉಮೀದ್ ಅಂದ್ರೆ ಅರ್ಥ ಏನಪ್ಪಾ ಅಂತಂದ್ರೆ ಭರವಸೆ ಅಂತ ಆದ್ರೆ ಅಸಲು ನೀವು ಅದನ್ನ ನೋಡಿದ್ರೆ ಅದು ಉಮೀದ್ ಅಲ್ಲ ಉಡಿಸ್ ಮಾಡುವ ಕಾಯ್ದೆ ವಕ್ಫ್ಗಳನ್ನ ಉಡಿಸ್ ಮಾಡುವ ನೇರವಾಗಿ ಮೂರು ಮುಖ್ಯವಾದಂತ ಅಂಶಗಳಿದಾವೆ ಈ ವಕ್ಫ್ ತಿದ್ದುಪಡಿ ಕಾಯ್ದೆ ಇವ್ರು ಬರುವುದ ಇವ್ರು ಮಾಡುವುದಕ್ಕೆ ಮುಂಚೆ ಭಾರತದಲ್ಲಿ ಒತ್ತು ಅಂದ್ರೆ ಅನ್ನೋದೊಂದು ಅರ್ಥ ಮಾಡ್ಕೋಬಹುದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ಎಲ್ಲಾ ಧರ್ಮಗಳಲ್ಲೂ ಕೂಡ ದಾನ ದತ್ತಿ ಮಾಡೋದಿದೆ ಬೇರೆ ಬೇರೆ ಧರ್ಮದವ್ರು ದಾನ ದತ್ತಿ ಮಾಡ್ತಾರೆ ವ್ಯಕ್ತಿಗಳು ಮಾಡ್ತಾರೆ ಅದು ಧರ್ಮದ ಭಾಗವಾಗಿ ಅಲ್ಲ ಆದ್ರೆ ಇಸ್ಲಾಮಿನಲ್ಲಿ ಒಬ್ಬ ಮುಸ್ಲಿಂ ಆಗಬೇಕು ಅಂತಂದ್ರೆ ಕಡ್ಡಾಯವಾಗಿ ಐದು ಪಾಲಿಸ್ಬೇಕು ಅಂತ ಇರುತ್ತೆ ಕಲ್ಮ ಓದೋದಿರಬಹುದು ಸಾಧ್ಯ ಆದ್ರೆ ಹಚ್ಚಗೆ ರಂಜಾನ್ ನಲ್ಲಿ ಜಕಾತ್ ಕೊಡೋದಿರ್ಬೋದು ಒಟ್ಟಿನಲ್ಲಿ ಜಕಾತ್ ಇರ್ಬೋದು ಸದಾ ಕತ್ ಇರ್ಬೋದು ಇವೆಲ್ಲವೂ ಕೂಡ ದಾನವನ್ನ ಮಾಡುವುದು ಇಸ್ಲಾಮಿನ ಭಾಗ ಬೇರೆ ಧರ್ಮದವರು ದಾನ ಮಾಡ್ತಾರೆ ವ್ಯಕ್ತಿಗತ ಇಷ್ಟಾನಿಷ್ಟದಿಂದ ಮಾಡ್ತಾರೆ ಆದ್ರೆ ದಾನ ಮಾಡಲಿಲ್ಲ ಅಂತಂದ್ರೆ ಇಸ್ಲಾಮಿನ ಭಾಗವಾಗುವುದು ಕಷ್ಟ ಆದ್ದರಿಂದ ವಕ್ಫ್ ಅನ್ನುವಂಥದ್ದು ವಕ್ಫ್ಗೂ ಬೇರೆದಕ್ಕೂ ವ್ಯತ್ಯಾಸ ಏನು ನಿಮಗೆ ಟ್ರಸ್ಟ್ಗಳಿರ್ತವೆ ಇರ್ತವೆ ದತ್ತಿಗಳು ಇರ್ತವೆ ದತ್ತಿಗಳ ಒಡೆತನ ಬದಲಾಗುತ್ತೆ ನನ್ನ ಹೆಸರಲ್ಲಿ ಒಡೆತನ ಇರುತ್ತೆ ನಾನು ಬೇರೆ ಟ್ರಾನ್ಸ್ಫರ್ ಮಾಡ್ತೀನಿ ಓನರ್ಶಿಪ್ ನ ಆದ್ರೆ ವಕ್ಫಲ್ಲಿ ವಕ್ಫ್ ಅಂದ್ರೆ ಅರಬ್ಬಿ ಪದದಲ್ಲಿ ಕೊನೆ ಒಡೆತನ ಇನ್ನು ಅದ್ರ ಆಚೆ ಹೋಗುತ್ತೆ ಇಲ್ಲ ಎಂಡ್ ಅಂತ ಅಂದ್ರೆ ಏನು ಅಲ್ಲಾವಿನ ಹೆಸರಿನಲ್ಲಿ ನಾನು ದಾನ ಮಾಡ್ತೀನಿ ಅಂತಂದ್ರೆ ಅಲ್ಲ ಅದ್ರ ಒಡೆಯಕ್ ಒಂದ್ಸತಿ ವಕ್ ಮಾಡಿದ್ರೆ ಆಲ್ವೇಸ್ ಎ ವರ್ಕ್ ಅದು ಪರ್ಮನೆಂಟ್ ವಕ್ಫ್ ಅದು ಅದು ಸುಪ್ರೀಂ ಕೋರ್ಟ್ ಹೇಳುತ್ತೆ ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಸುಪ್ರೀಂ ಕೋರ್ಟ್ ನ್ವಿಸದಸ್ಯ ಪೀಠ ಹೇಳುತ್ತೆ ಸಾರಾಂಶ ಏನಪ್ಪಾ ಅಂದ್ರೆ ಮುಸ್ಲಿಮರ ಧಾರ್ಮಿಕ ಆಚರಣೆಯ ಭಾಗವಾಗಿ ವಕ್ಫ್ ಹೀಗಾಗಿ ಸ್ವಾತಂತ್ರ್ಯ ಪೂರ್ವದಲ್ಲೂ ಬ್ರಿಟಿಷರಲ್ಲಿ ವಕ್ಫ್ ಕಾಯ್ದೆಗಳನ್ನ ಮಾಡಿದ್ರು ವಕ್ಫ್ ಯಾರು ಕೊಡಬೇಕು ವಕ್ಫ್ ಆಸ್ತಿ ಪಾಸ್ತಿಗಳನ್ನ ನಿರ್ವಹಣೆ ಮಾಡೋದು ಹೇಗೆ ನಿರ್ವಹಣೆ ಮಾಡುವ ಸಂಸ್ಥೆಗಳಲ್ಲಿ ಯಾರಿರಬೇಕು ಇವೆಲ್ಲವೂ ಕೂಡ ಬ್ರಿಟಿಷರು ಕಾಯ್ದೆಗಳನ್ನ ಮಾಡಿದ್ರು ಬ್ರಿಟಿಷರು ಭಾರತ ಹೋದಾದ್ಮೇಲೆ ಭಾರತದ ಸಂವಿಧಾನದಲ್ಲಿ ಪ್ರಧಾನವಾಗಿ ಆರ್ಟಿಕಲ್ ಇಪ್ಪತ್ತೈದು ಆರ್ಟಿಕಲ್ ಇಪ್ಪತ್ತಾರು ಈ ದೇಶದ ಎಲ್ಲಾ ಧರ್ಮೀಯರಿಗೂ ಕೂಡ ತಮ್ಮ ಧರ್ಮವನ್ನು ಅನುಸರಿಸುವ ತಮ್ಮ ಧರ್ಮವನ್ನು ಅನುಸರಿಸುವ ಭಾಗವಾಗಿ ಸಂಘ ಸಂಸ್ಥೆಗಳನ್ನು ರಚಿಸಿಕೊಳ್ಳುವ ಸಂಘ ಸಂಸ್ಥೆಗಳನ್ನು ನಿರ್ವಹಣೆ ಮಾಡುವ ಮ್ಯಾನೇಜ್ ನಿರ್ವಹಣೆ ಮಾಡುವ ಅಧಿಕಾರವನ್ನು ಸಂವಿಧಾನ ಆಯಾ ಧರ್ಮದವರಿಗೆ ಕೊಡುತ್ತೆ